ನಮಸ್ತೆ ಎಲ್ರಿಗೂ. ನನ್ನ ತಂಗಿ ಹೆಸರು ಡಿ ವಿ ಸುಸನಾ ಅಂತ ಹೇಳಿ. ಅವಳು ನಮ್ಮ ತಂದೆ ತಾಯಿ ನಮ್ಮನ್ನ ಬೆಂಗಳೂರಲ್ಲಿ ನಮ್ಗೆ ಎಜುಕೇಷನ್ ಕೊಡಿಸಿರೋದು. ಅವಳು ನನ್ನ ಚಿಕ್ಕ ತಂಗಿ. ಅವಳು ನಾವು ಪೂರ್ಣ ಲರ್ನಿಂಗ್ ಸೆಂಟರ್ ಅಂತ ಸ್ಕೂಲಲ್ಲಿ ಓದಿದ್ವಿ. ಅಲ್ಲಿ ಚೆನ್ನಾಗಿ ಓದ್ಕೊಂಡು ಬಂದಿರೋದು. ಮೂರು ಜನ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋದು, ನಮ್ಮ ಅಣ್ಣ ಸಹ. ನನ್ನ ತಂಗಿಗೆ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ನಾವು ಎಜುಕೇಷನ್ ಕೊಟ್ವಿ. ಮನೆಯಿಂದ ಹತ್ತಿರ ಅಂತ ಹೇಳ್ಬಿಟ್ಟು ನಾವು ಅಪ್ಪ ಅಮ್ಮ ಪ್ರೆಸಿಡೆನ್ಸಿ ಕಾಲೇಜಿಗೆ.
ಎಲ್ಲಿ ಪ್ರೆಸಿಡೆನ್ಸಿ ಕಾಲೇಜ್?
ಹೆಬ್ಬಾಳ್, ಹೆಬ್ಬಾಳ್ ಕೆಂಪಾಪುರ, ಬೆಂಗಳೂರು.
ಹ್ಮ್
ಅಲ್ಲಿ ಜಾಯಿನ್ ಮಾಡಿಸಿದ್ರು. ಅಲ್ಲಿ ಚೆನ್ನಾಗಿ ಓದ್ತಾ ಇದ್ಲು. First year, second year science ತೊಗೊಂಡು ಚೆನ್ನಾಗಿ ಓದ್ತಾ ಇದ್ಲು. ಆ್ಯಂಡ್ ಸೆಕೆಂಡ್ ಪಿ ಯು ಅಲ್ಲಿ ಸ್ಟೇಟ್ ಬೋರ್ಡಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟೇಜು ತೊಗೊಂಡಿದ್ದಾಳೆ, ಡಿಸ್ಟಿಂಕ್ಷನ್ ಬಂದಿದ್ದಾಳೆ. ಸೊ ಹಂಗಾಗಿ ಅವಳಿಗೆ ನೆಕ್ಸ್ಟ್ ಮೋಟಿವೇಶನ್ ನಾನು ಇಂಜಿನಿಯರಿಂಗ್ ತೊಗೊಳ್ಬೇಕು ಅಂತ ಅವಳಿಗೆ ಆಸೆ ಇತ್ತು. ಸೊ ಅವಳು ಅದಕ್ಕೋಸ್ಕರ ಸಿ ಇ ಟಿಗೆ ಪ್ರಿಪೇರ್ ಆದ್ಲು, ಕೋಚಿಂಗ್ ಸಮೇತ ಓದ್ಲು. ಆ್ಯಂಡ್ ಎಲ್ಲ ಚೆನ್ನಾಗಿ ನೈಟ್ ಹಗಲು ಅಂದೇ ತುಂಬ ಅವರ್ಸ್ ಸ್ಪೆಂಡ್ ಮಾಡಿ ಸ್ಟಡಿ ಟೈಮ್ ಇಟ್ಕೊಂಡು, ಯಾವುದೇ ರೀತಿ ಹೊರಗಡೆ ಹೋದ್ರೆ ತುಂಬ ಕೋಚಿಂಗ್ ಕೂಡ ಜಾಸ್ತಿ ಫೀಸ್ ತೊಗೊಳ್ತಾರಂತ ಅವಳು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಕೋಚಿಂಗ್ ಸೆಂಟ್ರಲ್ಲಿ ಹೋಗ್ಬಿಟ್ಟು night and day hard work ಮಾಡಿ ಓದ್ಕೊಂಡು ಚೆನ್ನಾಗಿ ರ್ಯಾಂಕು ಬಂತು. ಸೊ ರ್ಯಾಂಕ್ ಬಂದಾದ್ಮೇಲೆ ಅವಳಿಗೆ ಮಂಗಳೂರಲ್ಲಿ ಮೂರು ಕಾಲೇಜು ಬಿತ್ತು. ನಾವು ಅದರಲ್ಲಿ ಮೂರಲ್ಲಿ ಒಂದು ಚಾಯ್ಸ್ ಮಾಡಬೇಕಾಗಿತ್ತು. ಅವಾಗ ಆಳ್ವಾಸ್ ತುಂಬ ಹೆಸರುವಾಸಿ ಇದೆ, ತುಂಬ ದೊಡ್ಡ ಕಾಲೇಜು, ಪ್ಲೇಸ್ಮೆಂಟ್ ತುಂಬ ಚೆನ್ನಾಗಿದೆ, ನೈಂಟಿ ಸೆವೆನ್ ಪರ್ಸೆಂಟೇಜ್ ಪ್ಲೇಸ್ಮೆಂಟ್ ಸಿಕ್ಕೇ ಸಿಗುತ್ತೆ ಅಂತ ತುಂಬ ಜನ ಹೇಳಿದ್ರು. ಸೊ ನಮ್ಗೆ ಅವಾಗ ಯಾವುದು ಗೊತ್ತಿಲ್ಲ ಒಳಗಡೆ ಹೇಗಿದೆ ಅಂತ. ಬಟ್ ಜನದ ಹೇಳಿದ ಮಾತು ಕೇಳ್ಕೊಂಡು ನಾವು ನೈಂಟಿ ಸೆವೆನ್ ಪರ್ಸೆಂಟೇಜ್ ಕಾಲೇಜು ನಾವೆಲ್ಲ ಯೂಟ್ಯೂಬ್ ನೋಡುವಾಗ, ಗೂಗಲ್ ಅಲ್ಲಿ ಜಸ್ಟ್ ನೋಡುವಾಗ ಅದಲ್ಲೇ ನಾವು ನೋಡಿದ್ದು.
ಕಾಲೇಜ್ ಚೆನ್ನಾಗಿದೆ.
ನಮ್ಗೆ ಯಾರು ಕಾಂಟ್ಯಾಕ್ಟ್ ಮಾಡೋರು ಯಾರು ಇಲ್ಲ. ಬಟ್ ಅದ್ರ ಮುಖಾಂತರ ನಾವು ನೋಡಿದ್ವಿ. ಸೊ ಜನ ಕೂಡ ಹಾಗೆ ಅಂದ್ರು. ಸೊ ಅವಾಗ ಅವಳಿಗೊಂದಿನ ಎಲ್ಲ ಡಿಸೈಡ್ ಆಗಿ ಇನ್ನು ಕಾಲೇಜ್ ಅಡ್ಮಿಷನ್ಗೆ ಅಂತ ಹೋದ್ಲು. ಅಲ್ಲಿ ಹೋಗಿ ಎಲ್ಲ ನೋಡಿದಾಗ ಅವ್ರು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಇವನ್ ಅಕಾಮಿಡೇಷನ್ ಕೂಡ ಒನ್ ಡೇ ಸ್ಟೇ ಮಾಡಕ್ ಕೊಟ್ಟರು, because ಬೆಂಗಳೂರಿಂದ ಬಂದ್ರು ಅಂತ ಹೇಳಿ ಅಕಾಮಿಡೇಷನ್ ಎಲ್ಲ ಕೊಟ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡು ಈ ತರ ಕಾಲೇಜ್ ಹೀಗಿದೆ ಈ ತರ ಅಂತ ಹೇಳ್ಬಿಟ್ಟು ಮತ್ತೆ ಇವರು ಹಾಸ್ಟೆಲ್ ಹುಡುಕ್ತಾ ಇದ್ರು.
ಹ್ಮ್
ನಮ್ಮ ತಂದೆ ಮತ್ತೆ ನನ್ನ ತಂಗಿ. ಹಾಸ್ಟೆಲ್ ಹುಡುಕುವಾಗ ಅವ್ರು ಹೇಳಿದ್ರು, ಹೊರಗಡೆ ತುಂಬ about five to seven kilometers ಆಗುತ್ತೆ ಗೌರ್ಮೆಂಟ್ ಹಾಸ್ಟೆಲ್ಗೆ, ನೀವು ಹೋಗ್ಬೋದು, ಬಟ್ ನಿಮ್ಮ ಮಗಳ ಸೇಫ್ಟಿ ವಿಚಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಇಲ್ಲಿ ಬಸ್ಸಸ್ ಆ್ಯಂಡ್ ಅಟೋಸ್ ತುಂಬ ರೇರ್ ಆಗಿ ಬರುತ್ತೆ, ಟೈಮಿಂಗ್ಸ್ ಗೊತ್ತಾಗಲ್ಲ ಹೊಸಬ್ರಿಗೆ ಇಲ್ಲಿ. ಸೊ ಇದೇ ಕಾಲೇಜ್ ಆಲ್ವಾಸ್ ಹಾಸ್ಟ್ ಕಾಲೇಜ್ದೇ ನೀವು ಹಾಸ್ಟೆಲ್ ತಗೊಂಡ್ರೆ ನಿಮ್ಗೆ ಸೇಫ್ಟಿ ಇರುತ್ತೆ ನಿಮ್ಮ ಮಗಳದು. ನೀವು ಕೂಡ ಕೇಳ್ಬೋದು ಫೋನ್ ಮಾಡಿ ಏನಂತ ಹೋಗಿದ್ದಾಳ ಇಲ್ವಾ ಏನು ಅಂತ.
ಹ್ಮ್ ಹ್ಮ್
ನಿಮ್ಗೆ ಓವರ್ ಆಲ್ ಪೇರೆಂಟ್ಸ್ ಏನ್ ಮಾಡ್ತಾರೆ ನಾವ್ ಇಲ್ಲಿ ಮಾಡ್ತೀವಿ ಅಂತ ಅವ್ರಿಗೆ ಕನ್ಫರ್ಮ್ ಆಗಿ ಕಾನ್ಫಿಡೆಂಟ್ ಆಗಿ ನಮ್ಮ ತಂದೆಯವ್ರಿಗೆ ಹೇಳಿದ್ದಾರೆ.
ಅಲ್ಲೇ ಹಾಸ್ಟೆಲ್ ಮಾಡೋದಕ್ಕೆ.
ಹಾಸ್ಟೆಲ್ ಅಲ್ಲೇ ಇದೆ ನೋಡಿ ಬನ್ನಿ ಸರ್ ಅಂತ ಕರ್ಕೊಂಡು ಹೋಗಿ ತೋರಿಸಿದ್ದಾರೆ. ರೂಮ್ಸ್ ಎಲ್ಲ ಹೇಗಿರುತ್ತೆ ಯಾ- ಅಂತ ಒಂದ್ ಹತ್ತತ್ತು ಪೇರೆಂಟ್ಸ್ ನ ಒಟ್ಟಿಗೆ ಕರ್ಕೊಂಡು ಹೋಗೋದು, ಎಲ್ಲ ಎಕ್ಸ್ಪ್ಲೈನ್ ಮಾಡೋದು, ವಾರ್ಡನ್ಸ್ ಅಲ್ಲಿ ಏನೇನ್ ಸಿಬ್ಬಂದಿಗಳಿದಾರೋ ಎಲ್ಲರೂ ಅವರು ಎಕ್ಸ್ಪ್ಲೈನ್ ಮಾಡಿ ಈ ತರ ಸೇಫ್ಟಿ ವಿಚಾರನ ತುಂಬಾ ಹೇಳಿದ್ದಾರೆ. ಸೊ ನಾವು ಅದನ್ನ ನೋಡ್ಕೊಂಡು ಹೌದಲ್ವಾ, ಯಾಕಂದ್ರೆ ಇದು ಇಂಜಿನಿಯರಿಂಗ್ ಅಲ್ಲಿ ತುಂಬಾ ಓದೋದು ಜಾಸ್ತಿ ಇರುತ್ತೆ, ಲೇಟ್ ಅವರ್ಸ್ ಇರುತ್ತೆ, ಲ್ಯಾಬ್ ಅಂತ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ತಂದೆಯವರೆಲ್ಲ ನೋಡಿ ಇಲ್ಲ ದುಡ್ಡು ಆ, ಜಾಸ್ತಿನೇ ಆಗ್ಲಿ ಬಟ್ ಸೇಫ್ಟಿ ಇಂಪಾರ್ಟೆಂಟ್, ನಾವು ತುಂಬಾ ದೂರದಲ್ಲಿ ಇದ್ದೀವಿ ಅನ್ನೋ ವಿಚಾರಕ್ಕೋಸ್ಕರ ಅವರು ಆಲ್ವಾಸ್ ಹಾಸ್ಟೆಲ್ಗೆನೆ ಫಾಲ್ಗುನಿ ಬಿ ಬ್ಲಾಕ್ ಅಂತ ಅದು Hostel name. So ಅಲ್ಲಿ ಹೋಗಿ ಜಾಯಿನ್ ಮಾಡಿಸಿದ್ರು. ಜಾಯಿನ್ ಮಾಡಿಸಿ ಬಂದ್ರು. ಮತ್ತೊಂದು ಫ್ಯೂ ಡೇಸ್ ಒಳಗಡೆ ಮತ್ತೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹಾಸ್ಟೆಲ್ಗೆ ಬಿಟ್ಟು ಬಂದ್ರು.
ಹ್ಮ್
ಸೊ ಅಲ್ಲಿಂದ ಅವಳು ಫೋನ್ ಮಾಡಿದ್ರು ದಿನ ಕ್ಲಾಸಲ್ಲಿ ಈ ತರ ಹೇಳಿದ್ರು, ನಾನು ಅಪ್ರಿಶಿಯೇಟ್ ಮಾಡಿದ್ರು ಅಂತ ಹೇಳೋದು. ಮತ್ತೆ ರೂಮ್ ಫ್ರೆಂಡ್ಸ್ ಜೊತೆ ಕೂಡ ಕೋಆರ್ಡಿನೇಟ್ ಆಗಿ ಮಾತಾಡ್ತಾ ಇದ್ಲು. ವಿಡಿಯೋ ಕಾಲ್ ಇದ್ರು ಕೂಡ ಅವ್ರ ಜೊತೆ ಫ್ರೆಂಡ್ಸ್ ಹತ್ರ ಮಾತಾಡೋದು. ಸೊ ಅದು ನಮ್ಗೆ ಕಾನ್ಫಿಡೆಂಟ್ ಆಗಿತ್ತು, ಚೆನ್ನಾಗಿದ್ದಾಳೆ ಟೂ ಮಂತ್ಸ್ ವರೆಗೂ ಅಂತ. ಆಮೇಲೆ ತ್ರೀ ಮಂತ್ಸ್ ಎಂಟರ್ ಆದ ಕ್ರಿಸ್ಮಸ್ ಆದ್ಮೇಲೆ ಡಿಸೆಂಬರ್ ಆದ ನಂತರ ಸ್ವಲ್ಪ ಸ್ವಲ್ಪ ಫೋನ್ಸ್ ಕಡಿಮೆ ಆಯ್ತು. ಬಟ್ ಅವ್ಳು ಹೇಳಿದ್ಲು ಈ ತರ ಇಂಟರ್ನಲ್ಸ್ ಇದೆ, ತುಂಬಾ ಓದ್ಕೋಬೇಕಾಗುತ್ತೆ, ಆಮೇಲೆ ಅಸೈನ್ಮೆಂಟ್ಸ್ ಇದೆ, ಲ್ಯಾಬ್ ಇದೆ, ನಾನೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕು, ಟೈಮ್ ಸಿಗ್ತಾ ಇಲ್ಲ ಅಂತ ಎಲ್ಲ ಹೇಳಿದ್ಲು. ಮೇ ಬಿ ಅದು ಅವಳಿಗೆ ಸ್ಟಡಿ ಅವರ್ಸ್ ಇರುತ್ತಲ್ಲ, ಹಂಗ್ ಆ- ಆ ರೀತಿಯಲ್ಲಿ ನಾವು ಕೂಡ ಫೋನ್ ಮಾಡಕ್ ಆಗ್ಲಿಲ್ಲ. ಬಟ್ ನಾವು ಫೋನ್ ಮಾಡಕ್ ಟ್ರೈ ಮಾಡಿದ್ರು ಕೂಡ ಅಲ್ಲಿ ಏನಾಗ್ತಿತ್ತು ಅಂದ್ರೆ ಕವರ್ ರೀಚ್ ಆಗ್ತಾ ಇರ್ಲಿಲ್ಲ. ಪ್ರತಿ ಸಲ ಕಾಲ್ ಮಾಡಿದ್ರು ಕೂಡ ಅದು ನೆಟ್ವರ್ಕ್ ಬರೋದು ಬರೋದಿಲ್ಲ ಅಂತ, ಏನೋ ಒಂದು not reachable engaged ಆಗಿದೆ, ಏನೋ ಒಂದು ಬಿಸಿ ಬರ್ತಾ ಇದೆ ಅಂತ ಪ್ರತಿ ಸಲ ನಾವು ಹತ್ತು ಸತಿ ಮಾಡಿದ್ರು ಕೂಡ ಅವ್ಳಿಗೆ ಹೋಗ್ತಾ ಇರ್ಲಿಲ್ಲ. ಅದು ಹೇಗಾಯ್ತೋ ಗೊತ್ತಿಲ್ಲ. ಬಟ್ ಅವಳು ಹೇಳಿದ್ದು ಒಂದೇನೆ, ನನ್ನ ಫೋನ್ ಅಲ್ಲಿ ಕೊಡ್ಬೇಕು ಪ್ರತಿ ಸಲನು. ಕಾಲೇಜ್ ಮುಗಿಸ್ಕೊಂಡ್ ಬಂದು ಒನ್ ಟೂ ಅವರ್ಸ್ ಅವಳ ಜೊತೆ ಇರುತ್ತೆ, ವಾರ್ಡನ್ಗೆ ನಾವು ಕೊಡ್ಬೇಕು. ಆಮೇಲೆ ಲೆವೆನ್ ತರ್ಟಿ ಕೊಡ್ತಾರೆ ನಮ್ಗೆ ಸ್ಟಡಿ ಅವರ್ಸ್ ಮುಗಿದ್ಮೇಲೆ ಅಂತ.
ಹ್ಮ್.
ಸೊ ಮೇ ಬಿ ಅದೇ ರೂಲ್ಸ್ ಇದೆ ಅಂತ ನಾವು ಅನ್ಕೊಂಡ್ವಿ. ಬಟ್ ಲಾಸ್ಟ್ ಲಾಸ್ಟ್ ಅಲ್ಲಿ ಗೊತ್ತಾಯ್ತು ಇದು ಅವ್ರ ಜೊತೆ ಇದ್ಕೊಂಡು ನಮ್ಮ ಹುಡುಗಿ ಫೋನ್ ಅವ್ರು ಏನ್ ಮಾಡಿದ್ರು ಗೊತ್ತಿಲ್ಲ, ಮೇ ಬಿ ಎಲ್ಲ ಸೆಟ್ಟಿಂಗ್ ಚೇಂಜ್ ಮಾಡಿದಾರೋ ಇಲ್ಲ ನಮ್ ನಂಬರ್ಸ್ ಹೋಗ್ಬಾರ್ದು ಅನ್ನೋ ರೀತಿಯಲ್ಲಿ ಮಾಡಿದಾರೋ, ಆ ತರ ನಮ್ಗೆ ತುಂಬಾ ಅನುಮಾನ ಇದೆ.
ಹ್ಮ್.
Because ನಾವ್ ಮಾಡಿದ್ರು ಹೋಗ್ತಾ ಇಲ್ಲ, ಅವಳು ಮಾಡಿದ್ರು ಹೋಗ್ತಾ ಇಲ್ಲ. ಸೊ ಅವಳಿಗೆ ಏನಾಯ್ತು, ಅವಾಗ ಬರ್ತಾ ಬರ್ತಾ ಬೇರೆಯವ್ರ ಫೋನ್ ಕೇಳ್ಕೊಂಡು ಮಾಡ್ತಾ ಇದ್ಲು. ಅವಳ ರೂಮ್ಮೇಟ್ಸ್ ಫೋನ್ ನಂಬರ್ ಆಗಿ, ರೂಮ್ಮೇಟ್ಸ್ ಎಲ್ಲ ಸಾರಿ, ಅವಳ ಫ್ರೆಂಡ್ಸ್, ಅದೇ ಹಾಸ್ಟೆಲ್ ಒಂದು ಹುಡುಗಿ ಫ್ರೆಂಡ್ ಕೂಡ ಆಗಿದ್ಲು. ಸೊ ಆಮೇಲೆ ಟೂ ಮಂತ್ಸ್ ಚೆನ್ನಾಗಿಲ್ಲ. ಸೊ ಥರ್ಡ್ ಮಂತ್ ಅಲ್ಲಿ ಈ ತರ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತು. ನಾವು ಕೂಡ ತುಂಬಾ ಕೇಳ್ತಾ ಇದ್ವಿ, ಇನ್ನು ಒಂದು ಫೋನ್ ಮಾಡಕ್ಕಾಗಲ್ವಾ, ಮನೆ ಕಡೆ ಕೇಳಬೇಕು ಅಂತ ನಾವು ಕನ್ಸರ್ನ್ ಕೇಳ್ತಾ ಇದ್ವಿ.
ಹ್ಮ್
ಸೊ ಇಲ್ಲ ಈ ತರ ಫೋನ್ ಏನೋ ರಿಪೇರಿ ಆಗ್ತಿದೆ ಅಂತಂದ್ರು. ಸರ್ ನಮ್ಮ ಡ್ಯಾಡಿ ಹೇಳಿದ್ರು, ಇಲ್ಲ ಬರ್ತೀನಿ ಒಂದಿನ ಫೋನ್ ಕೂಡ ನಾನು ಹೊಸದ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಸರಿ ಅಪ್ಪ ನೀವು ಯಾವಾಗಾದ್ರು ಬನ್ನಿ, ನಾನು ಈಗ ಓದ್ಕೊಳೋದಿದೆ, ಫೋನ್ ಏನ್ ಪರವಾಗಿಲ್ಲ, ಲೈಬ್ರರಿಯಲ್ಲಿ ಕುತ್ಕೊಂಡು ಓದ್ಕೊಂತೀನಿ ಅಂತಾನು ಹೇಳಿದಾಳೆ.
ಹ್ಮ್
ಅದಾದ್ಮೇಲೆ ಒಂದು ಇನ್ಸಿಡೆಂಟ್ ನಡೀತು ರೂಮ್ ಒಳಗಡೆ. ಅದೇನು ಅಂತಂದ್ರೆ ಒಂದ್ ರೂಮಲ್ಲಿ ತ್ರೀ ಮೆಂಬರ್ಸ್ ಇದಾರೆ.
ಹ್ಮ್.
ಅದ್ರಲ್ಲಿ ಹೇಳ್ತಾ ಇದ್ಲು ಆ, ಈ ತರ ಅವಳು ಒಂದಿನ ಹುಷಾರಿಲ್ಲ ಅಂತ ಮಲಗಿರುವಾಗ ಒಂದು ಒಂದು ರೂಮಲ್ಲಿ ಯಾರೋ ಆ, ಇನ್ನೊಬ್ಬ ಹುಡುಗಿ ಬುಕ್ ನೋಟ್ಸ್ ಟೇರ್ ಮಾಡಿದಾರ ಅಂತ ಹೇಳಿದ್ರು. ಬಟ್ ಅದು ನಮ್ ತಂಗಿ ಮೇಲೆ ಬ್ಲೇಮ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಬ್ಲೇಮ್ ಮಾಡೋದಕ್ಕೂ ಅವಳನ್ನ ರೂಮಿಂದ ಡಿವೈಡ್ ಮಾಡೋದಕ್ಕೂ ಅವಳನ್ನೆಲ್ಲ ಒಂಟಿಯಾಗಿ ಮಾಡ್ಬೇಕು ಅಂತ ಏನೋ ಒಂದು ಸ್ಕೀಮ್ ಇರ್ಬೋದು ಅವ್ರದ್ದು. ಯಾಕಂತಂದ್ರೆ ಅವತ್ತಿಂದ ಸ್ಟಾರ್ಟ್ ಆಯ್ತು ನಾವು ಅಬ್ಸರ್ವ್ ಮಾಡೋ ಹಾಗೆ.
ಹ್ಮ್
ರೂಮ್ ಅಲ್ಲಿ ಅವಳನ್ನ ಬೇರ್ಪಡಿಸಿದ್ರು. ಸೊ ಇಲ್ಲಿ ಮೂರ್ ಜನ ಇರೋ ಜಾಗದಲ್ಲಿ ಇಬ್ಬರು ಒಂದಾದ್ರು ಅವಳನ್ನ ಆಚೆಗಡೆ ಹಾಕರು, ಆಚೆಗಡೆಯಿಂದ ಇನ್ನೊಂದು ಹುಡುಗಿ ಕಾಂಟ್ಯಾಕ್ಟ್ ಮಾಡೋ ರೀತಿಯಲ್ಲಿ ಮಾಡ್ಸಿದ್ರು.
ಹ್ಮ್ ಅಂದ್ರೆ ಒಬ್ಬಳೇ ಬಿಟ್ಬಿಟ್ಟಿದ್ರು ರೂಮ್?
ಸೊ ಇವಾಗ ಹಾ, ಒ- ಒಬ್ಳೆ ಅಂತಲ್ಲ, ಮೂರ್ ಜನ ಇದ್ರು. ಬಟ್ ಅವಳಿಗೆ ಮಾತಾಡಕ್ ಯಾರು ಸಿಗ್ಲಿಲ್ಲ. ರೂಮ್ಮೇಟ್ ಕೂಡ ಅವ್ರಿಗೆ ಅಷ್ಟು ಕ್ಲೋಸ್ ಆಗ್ಲಿಲ್ಲ. ಯಾಕಂದ್ರೆ ಅವಳು ಬ್ಲೇಮ್ ಅಕ್ಯೂಸ್ಡ್ ಆಗಿದ್ಲು, ಅವಳೇ ಟೇರ್ ಮಾಡಿದಾಳೆ ಅಂತ. ಬಟ್ ಅವಳು ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ಲು, ನಾನ್ ಮಾಡಿಲ್ಲ, ನಾನು ಟ್ಯಾಬ್ಲೆಟ್ಸ್ ಹಾಕೊಂಡ್ ಮಲಗಿದ್ದೀನಿ ಅಷ್ಟೇ, ನನ್ಗೇನು ಗೊತ್ತಿಲ್ಲ. Because ಇನ್ನೊಂದೇನ್ ಗೊತ್ತಾ, ಹಾಸ್ಟೆಲ್ ಬೋಲ್ಟ್ ಹಾಕೋ ಹಾಗಿಲ್ಲ, ವಾರ್ಡನ್ ರೌಂಡ್ ಹೊಡಿತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾವ ಮಕ್ಳು ಏನ್ ಮಾಡ್ತಾರೆ ಅನ್ನೋದು ಡೋರ್ ಓಪನ್ಸ್ ಇರ್ಬೇಕು, ಇದ್ರೆ ಕೂಡ ಜಸ್ಟ್ ಹಿಂಗೆ ಮುಂದೆ ಹಾಕೋಬೇಕು, ಆ ತರ ಒಂದ್ ಸಿಸ್ಟಮ್ ಅಲ್ಲಿ.
ಹ್ಮ್
ಸೊ ಅವಳು ಹೇಳ್ತಾಳೆ, ನಾನು ಏನು ಮಾಡಿಲ್ಲ, ಬಟ್ ನಾನು ಬ್ಲೇಮ್ ಮಾಡಿದ್ರು ವಾರ್ಡನ್ ಅಂತ ಹೇಳಿದ್ಲು. ಸೊ ನಾವು ಅಂದ್ವಿ ಬರ್ತೀವಿ ನಾವು ಮಾತಾಡ್ತೀವಿ ಅಂದ್ರೆ, ಇಲ್ಲ ಬಿಡಮ್ಮ ಅದೆಲ್ಲ ಏನು ದೊಡ್ಡ ಇಶ್ಯೂ ಏನಲ್ವಲ್ಲ, ಜಸ್ಟ್ ನಾನು ಇದ್ದೀನಿ ಅಂತ ಹಂಗೆ ಅನ್ಕೊಂಡಿದ್ರೆ, ಬಟ್ ನಾನು ಮಾಡಿಲ್ಲ, ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ನಾನು ಕೂಡ ಆರ್ಗ್ಯೂ ಮಾಡಿದ್ದೀನಿ, ಮ್ಯಾಮ್ ನೀವು C C T V footage check ಮಾಡ್ಬೋದು ಅಂತ ಹೇಳಿದ್ದೀನಿ ಅಂತ ಅವಳು ಕಾನ್ಫಿಡೆಂಟ್ ಆಗಿ ಹೇಳಿದಾಳೆ.
ಹ್ಮ್
ಈ ಈ ಇನ್ಸಿಡೆಂಟ್ ಆದ್ಮೇಲೆ ಅವಳ ರೂಮರ್ ಜೊತೆನೇ ಇಲ್ಲ, ನಾವು ಕಾಂಟ್ಯಾಕ್ಟ್ ಮಾಡೋ ಹಾಗಿಲ್ಲ, because fly ಅದೊಂದು ಕ್ಲಾಶ್ ಆಗಿದೆ ಆಲ್ರೆಡಿ.
ಅದೇ.
ಸೊ ಇನ್ನೊಂದು ಹುಡುಗಿ ಜೊತೆ ಕ್ಲೋಸ್ ಆದ್ಲು. ಆ ಹುಡುಗಿ ಜೊತೆ ಕ್ಲೋಸ್ ಆದಾಗ ಅವಳ ಮುಖಾಂತರನೇ ಫೋನ್ ಬರ್ಬೇಕಾಗಿತ್ತು ನಮಗೆ.
ಹ್ಮ್ ಹ್ಮ್
ಸೊ ಇವಳು ಬರ್ತಾ ಬರ್ತಾ ಅವಳ ಮುಖಾಂತರ ಎಲ್ಲ ನಮ್ಗೆ ಏನೇ ಮಾತಾಡ್ಬೇಕಾದ್ರೆ ಆ ಹುಡುಗಿ ಪಕ್ಕದಲ್ಲಿ ಇರ್ತಾ ಇತ್ತು. ಸೊ ನಾವು ಕೂಡ ಏನು ಮಾತಾಡೋಕ್ಕಾಗಲಿಲ್ಲ. ಇನ್ಫ್ಯಾಕ್ಟ್ ಅವಳು ಏನು ಅವಳ ಡಾಕ್ಯುಮೆಂಟ್ಸ್ ಕೂಡ ಇವ್ರು ಆಲ್ರೆಡಿ ಏನೋ ಮಾಡಿದ್ದಾರೆ. ಅದು ಹೇಗೆ ನಮ್ಗೆ ಅನುಮಾನ ಬಂತು ಅಂದ್ರೆ, ಅವಳಿಗೆ ನಾವು ಯಾವುದೋ ಒಂದು ರೀತಿಯಲ್ಲಿ ಸ್ಕಾಲರ್ಶಿಪ್ ಬಂದಿತ್ತು, ಪ್ರೈಸ್ ಮನಿ.
ಹ್ಮ್ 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 ಹ್ಮ್
ಸ್ಟೇಟಸ್ ಚೆಕ್ ಮಾಡು, ಬಂದಿದೆಯಾ ಇಲ್ವೋ ಅಂತ ನಾವು ಕೇಳ್ತಾ ಇದ್ವಿ, because ಅವಳ ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ಅವಳ ಬಳಿ ಇತ್ತು.
ಹ್ಮ್
ಆವಾಗ ನೋಡಿದ್ರೆ ದಿನಾ ಕೇಳ್ತಾ ಇದೀವಿ, ಡಾಕ್ಯುಮೆಂಟ್ಸ್ ಎಲ್ಲಿ, ಡಾಕ್ಯುಮೆಂಟ್ಸ್ ಎಲ್ಲಿ, ನೀನು ನಮಗೆ ಫೋಟೋ ಫೋಟೋ ಕಳಿಸು, ನಮ್ಮ ಹತ್ರ ಒಂದಿರ್ಲಿ ಅಂದ್ರೆ ಅವಳು ದಿನ ಹುಡುಕ್ತದಾಳೆ, ಅಲ್ಲಿ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ನಾವು ದಿನ ಆಕ್ಚುಲಿ ನಾವೇನೋ ಅವಳು ಎಲ್ಲೋ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಆ ಥರ ಮಾಡ್ಕೊಂಡಿದ್ದಾಳೆ ಅಂತ ನಾವು ದಿನಾ ಪ್ರತಿದಿನ ಇದು ಕೇಳ್ತಾ ಇದೀವಿ.
ಬ್ಯುಸಿ ಇದ್ದಾಳೆ. ಹೌದೌದು.
ಒಂದು ಟೂ ಮಿನಿಟ್ಸ್ ಆಗಲಿ, ಎಲ್ಲಿಟ್ಟಿದ್ದೆ, ಕೀ ಹುಡುಕು, ಬಚ್ಚಿಟ್ಟಿದ್ಯಾ, ಎಲ್ಲೋ ನೆನ್ಪು ಮಾಡ್ಕೊ ಅಂತ ಕೇಳ್ತಿದ್ವಿ.
ಹ್ಮ್
ಬಟ್ ಲಾಸ್ಟ್ವರೆಗೂ ಗೊತ್ತಾಯ್ತು ಅವಳ ಹತ್ರ ಅವಳ ಡಾಕ್ಯುಮೆಂಟ್ ಸಮೇತ ಅವ್ರು ಏನೋ ಮಾಡಿದ್ದಾರೆ, ಅವಳ ಕಬಡ್ ಕೀ ಸಮೇತ ಅವಳ ಅವಳದು ತೆಗೆದು ಎಲ್ಲೋ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಮಾಡಿದ ರೀತಿ ನೋಡಿದ್ರೆ ಇಲ್ಲಿ ರೂಮ್ಮೇಟ್ಸ್ ಇನ್ವಾಲ್ವ್ ಆಗಿರ್ಬೋದು, ಮತ್ತೆ ಹೊರಗಡೆಯಿಂದ ಫ್ರೆಂಡ್ಸ್, ಅಂದ್ರೆ ಇವಳಿಗೆ ಬೇರೆ ಫ್ರೆಂಡ್ ಅಂತ ಇದ್ಲಲ್ಲ, ಅವಳನ್ನು ಕೂಡ ಇವ್ರಿಗೆ ಲಿಂಕ್ ಮಾಡಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅವಳನ್ನ ಅಬ್ಸರ್ವ್ ಮಾಡಿ ಅವಳು ಯಾರ ಜೊತೆ ಏನ್ ಮಾತಾಡ್ತಾಳೆ, ಪೇರೆಂಟ್ಸ್ ಹತ್ರ ಹೆಂಗಿರ್ತಾಳೆ, ನಾವು ಅವಳ ಫ್ಯಾಮಿಲಿ ಬಗ್ಗೆ ತಿಳ್ಕೊಂಡು ಅನ್ನೋ ರೀತಿಯಲ್ಲಿ ಕಾಣಿಸುತ್ತೆ ಸರ್.
ಹ್ಮ್
ನಮ್ಗೆ ಅನುಮಾನ ಇರೋದು ಇಷ್ಟು.
ಹೌದೌದು. ಹ್ಮ್
ಅಲ್ಲಿಂದ ಬಂದು ನೋಡಿದಾಗ ಇನ್ನು ಜಾನ್ವರಿ ಫಿಫ್ಟೀನ್ತ್ ಸಂಕ್ರಾಂತಿ ಹಬ್ಬದಲ್ಲಿ ಕಾಲ್ ಮಾಡಿ ಮಾತಾಡಿಸ್ತಾಳೆ, ಚೆನ್ನಾಗಿ ಮಾತಾಡಿದ್ಲು. ಅದಾದ ನಂತರ ಇನ್ನು ಇಲ್ಲ ಅಂಡ್ ತುಂಬಾನೇ ಅವಳು ಕೂಡ ಇಲ್ಲ ಎಕ್ಸಾಮ್ ಇದೆ ಓದ್ಕೋಬೇಕು ಅನ್ನೋದು ಅ- ಅದೇ ತರ ಆಗುತ್ತೆ. ನಾವು ಕೂಡ ಇನ್ನು ಫೋನ್ ತುಂಬಾ ಕಡಿಮೆ ಮಾಡಿದ್ವಿ, ನಾವು ಓದ್ಕೊಳೋದು ತುಂಬಾ ಇರುತ್ತೆ ಅಂತ.
ಹ್ಮ್ ಹ್ಮ್
ಆಮೇಲೆ ಬರ್ತಾ ಬರ್ತಾ last January twenty second twenty second twenty third ಒಂದ್ಸತಿ ಫ್ರೆಂಡಿಂದ ಕಾಲ್ ಮಾಡಿದ್ಲು, ಈ ತರ ಮಂಗ್ಳೂರ್ಗೆ ಹೋಗ್ಬೇಕು, ನಾನು ಬಯೋಮೆಟ್ರಿಕ್ ಇಡಬೇಕು, scholarship S S P apply ಮಾಡಕ್ ಹೋಗ್ತೀನಿ ಅಂತ ಹೋದ್ಲು.
ಹ್ಮ್
ಅಲ್ಲಿ ತ್ರೀ ಓ ಕ್ಲಾಕ್ ವರೆಗೂ ಕೇಳಿದಾಳೆ ಮ್ಯಾನೇಜ್ಮೆಂಟ್, ನಾನು
ಹ್ಮ್
ಹ್ಞೂ ಅಣ್ಣ, ಮಾತು ಹೇಳಿದ್ ನಾನು.
ಹೋಗ್ಬೇಕು ಸ್ಕಾಲರ್ಶಿಪ್ ಅಪ್ಲೈ ಮಾಡಕ್ ಹೋಗ್ತೀನಿ ಅಂದ್ಲು.
ಬೆಳಿಗ್ಲಿಂದ ಮೂರು ಗಂಟೆವರೆಗೆ ಕೇಳ್ತಾ ಇದೀನಿ, ಕೊಡ್ತಾ ಇಲ್ಲ,
ಹ್ಮ್
ಬೆಳಗ್ಗೆಯಿಂದ ನಿಂತಿದ್ದಾಳೆ, ಡೀನ್ ಸರ್ನ ಕೇಳ್ತಾ ಇದ್ದೀನಿ, ಬಟ್ ಪರ್ಮಿಷನ್ ಕೊಡ್ತಾ ಇಲ್ಲ ನನಗೆ.
ಬಿಡ್ತಾ ಇಲ್ಲ ನನ್ನ.
ಸೊ ತ್ರೀ ಓ ಕ್ಲಾಕ್ ಬಿಟ್ಟಿದ್ದಾರೆ, ಫೈವ್ ಒಳಗಡೆ ಬರಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಮ್ಯಾಂಗ್ಳೂರ್ಗೂ ಮತ್ತೆ ಮೂಡ್ಬಿದ್ರಿಗೆ ತುಂಬಾ ಡಿಸ್ಟೆನ್ಸ್ ಇದೆ, ಅಲ್ಲಿ ಬಸ್ಸಸ್ ವೇಟ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಇಬ್ಬರು ಹೆಣ್ಮಕ್ಳು ಅವ್ರ ಜೊತೆ ಹೋಗೋದು ಬರೋದು ಅಂದ್ರೆ ಟೈಮ್ ತಗೊಳ್ಳೇ ತಗೊಳುತ್ತೆ. ಬಟ್ ಆ ಥರ ಪ್ರೆಷರ್ ಕೊಡ್ತಾ ಇದ್ದಾರೆ ಲಾಸ್ಟ್ ಲಾಸ್ಟ್ಗೆ. ಸೊ ಎಲ್ಲದಕ್ಕೂ ಒಂದು ಅವ್ರಿಗೆ ಸ್ಟ್ರೆಸ್ ಕೂಡ ಅಲ್ಲಿ ಪುಟ್ ಮೆಂಟಲಿ ಅವ್ರಿಗೆ ತುಂಬಾ ಸ್ಟ್ರೆಸ್ ಕೊಟ್ಟಿದ್ದಾರೆ ಈ ತರ ವಿಚಾರ ನೋಡಿದಾಗ.
ಹ್ಮ್ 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 ಹ್ಮ್
ಅಲ್ಲಿ ಹೋದ್ ಬಂದ ನಂತರ ಮತ್ತೆ ಅವಳು ಕಾಲ್ ಮಾಡಲಿ, ಆಲ್ರೆಡಿ ಲೇಟ್ ಆಗಿತ್ತು, ಈ ಥರ ಆಯಿತು, ನನ್ನ ಫೋನ್ ಇಲ್ಲ ಏನು ಇಲ್ಲ ಅಂತ ಅಂದ್ರು. ಬಟ್ ನಾವು ಕನ್ಸರ್ನ್ ಇಂದ ಬೇರೆ ಹುಡುಗಿ ಕಾಲ್ ಮಾಡಿದ್ವಿ, ನಮ್ಮ ಹುಡುಗಿ ಬಂದ್ಲ ಹಾಸ್ಟೆಲ್ಗೆ ಅಂತ ಅವಳ ಮುಖಾಂತರ ತಿಳ್ಕೊಳೋ ಥರ ಆಯಿತು ಲಾಸ್ಟ್ ಲಾಸ್ಟ್ಗೆ.
ಹ್ಮ್ ಹ್ಮ್ ಹ್ಮ್
So twenty third twenty second sorry twenty second ನಾವು ಫೋನ್ ಮಾಡಿ ಟ್ವೆಂಟಿ ಸೆಕೆಂಡ್ ಮಧ್ಯಾಹ್ನ ಟೈಮಲ್ಲಿ ವಾರ್ಡನ್ ಮೇಘನಾ ಅಂತ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಅವ್ರು ಹೇಳಿದ್ರು, ಈ ಥರ ನಿಮ್ಮ ಹುಡುಗಿ ತುಂಬ ಕಡಿಮೆ ತೆಗ್ದಾಳೆ ಮಾರ್ಕ್ಸಲ್ಲಿ, ನೀವು ಬಂದು ಪೇರೆಂಟ್ಸ್ ಆಗಿ ನೋಡಬೇಕಾಗಿತ್ತು ಅಂತ ಅವ್ರು ಒಂದು ಮಾತು ಹೇಳಿದ್ರು. ಸೊ ನಾನು ಆರ್ಗ್ಯೂ ಮಾಡಿದೆ, ಇಲ್ಲ ಮ್ಯಾಮ್ ನಮ್ಮ ಹುಡುಗಿ ಚೆನ್ನಾಗಿ ಮಾಡಿದ್ರೆ ಅಂತ ಅವಳ ಬಾಯಲ್ಲೇ ಬಂದಿದೆ, ಯಾವುದಕ್ಕೂ ಅವ್ರ ಕ್ಲಾಸ್ ಟೀಚರ್ ನಂಬರ್ ಕೊಡಿ, ನಾವು ಅವ್ರ ಜೊತೆ ಮಾತಾಡ್ತೀವಿ ಅಂತ. Because ನನಗೇನಂದ್ರೆ ವಾರ್ಡನ್ಗೆ ಕಾಲೇಜ್ಗೆ ಮಾರ್ಕ್ಸ್ಗೆ ಸಂಬಂಧ ಇಲ್ಲ, ಅದು ಅವ್ರು ಏನಾದ್ರೂ ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ಅಷ್ಟೇ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ.
ಸಂಬಂಧ ಇಲ್ಲ. ಹ್ಮ್
ಸೊ ಆ ಕೇಳಿದ್ದೀನಿ. ಅವಾಗ ಅವರು ನಂಬರ್ ಕೊಡ್ಲಿಲ್ಲ ನನಗೆ ಅವರು ಕ್ಲಾಸ್ ಟೀಚರ್ ನಂಬರ್. ಬಟ್ ಅವ್ರು ಏನು ಮಾಡಿದ್ದಾರೆ, ಅವ್ರಿಗೆ ಕಾಲ್ ಮಾಡಿ ಹೇಳಿದಾರೆ ಅನ್ಸುತ್ತೆ. ಅವರು ವಾರ್ಡ್ ಕ್ಲಾಸ್ ಟೀಚರ್ ರಾಧಿಕಾ ಅಂತ ಅವ್ರ ಹೆಸರು.
ಹ್ಮ್
ಅವರು ಕಾಲ್ ಮಾಡಿ ಹೇಳಿದ್ರು, ಇಲ್ಲ ನಿಮ್ಮ ಹುಡುಗಿ ತುಂಬ ಕಡಿಮೆ ತೆಗ್ದಾಳೆ, ನಿಮ್ಮ ಹತ್ರ ಏನು ಹೇಳಿಲ್ವಾ ಅಂದ್ರು. ಇಲ್ಲ ಮ್ಯಾಮ್ ಚೆನ್ನಾಗಿ ಮಾಡಿದೀನಿ ಅಂತ ಹೇಳಿದಾಳೆ ಅಂತಂದ್ರೆ, ಇಲ್ಲ ಇಲ್ಲ ತುಂಬ ವೀಕ್ ಆಗಿದ್ದಾಳೆ, ಇಂಟರ್ನಲ್ಸ್ ಎರಡು ಕಮ್ಮಿ ಮಾಡಿದ್ದಾಳೆ ಅಂತಂದ್ರು. ನಮಗೆ ಸ್ವಲ್ಪ ಏನೋ ಇವರು ಹೇಳೋ ರೀತಿ ನಮ್ಮ ಹುಡುಗಿ ಹೇಳೋ ರೀತಿ ತುಂಬ ಡಿಫ್ರೆನ್ಸ್ ಇತ್ತು. ಬಟ್ ನಾವು ಬಟ್ ಅವರೇ ಅಂದರು, ನಿಮ್ಮ ಹುಡುಗಿ ಡಿಸ್ಟರ್ಬ್ ಮಾಡಬೇಡಿ, ಕಮ್ಮಿ ತೆಗೆದ್ರು ತೆಗ್ದಿರ್ಬೋದು, ಡಿಸ್ಟರ್ಬ್ ಮಾಡಕ್ಕೆ ಹೋಗ್ಬೇಡಿ, ಆ ರೀತಿ ಬನ್ನಿ ನೀವು, ಸ್ಯಾಟರ್ಡೇ ಒಳಗಡೆ ನೀವು ಬಂದು ಹೋಗಿ ಒಮ್ಮೆ ಅಂತಂದರು.
ಹ್ಮ್ ಹ್ಮ್
ಓಕೆ ಮ್ಯಾಮ್ ಆಗಲಿ ಅಂತಲೇ ಹೇಳಿದ್ವಿ. ಮ್ಯಾಮ್ ನಾವು ಅಂದ್ವಿ, ನಾವು ಬೆಂಗಳೂರಲ್ಲಿ ಇರೋದು, ನೀವು ಹೇಳಿದ ತಕ್ಷಣ ಒಂದು ದಿನದಲ್ಲಿ ನಾವು ಬರೋಕ್ಕಾಗೋದು, ಟ್ರೈ ಮಾಡ್ತೀವಿ ಇವತ್ತು ನಾಳೆ ಅಂತಲೇ ಹೇಳಿದ್ದೀವಿ.
ಹ್ಮ್
ಅಷ್ಟೆಲ್ಲ ನಮ್ಗೆ ಹೇಳಿದ್ರು. ಸೊ ನಮ್ಗೆ ಅವಾಗ ಒಂದು ಸ್ವಲ್ಪ ಇಲ್ಲಿ ಏನೋ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀವಿ, ಅವ್ರು ಹೇಳೋದು ಹಿಂಗಿದೆ, ನಮ್ಮ ಹುಡುಗಿ ಹಿಂಗೆ ಹೇಳ್ತಿದೆ ಅಂತ ನಾವು ಇವತ್ತು ಹೋಗಬೇಕು ನೈಟ್ ಅಂದ್ಕೊಂಡಿದ್ವಿ. ಬಟ್ ಅವತ್ತು ನೈಟ್ ನಮ್ಗೆ ಆಗಲಿಲ್ಲ. ಸೊ ನೆಕ್ಸ್ಟ್ ಡೇ ಹೋಗೋಣ ಅನ್ನೋ ಜೊತೆಗೆ ಏಯ್ಟ್ ಟ್ವೆಂಟಿ ಫೈವಿಗೆ ಮಾರ್ನಿಂಗ್ ಕಾಲ್ ಬಂತು, ಇವತ್ತು ಬ್ರೇಕ್ಫಾಸ್ಟ್ ತಿಂದಿದ್ದೀನಿ, ಇಲ್ಲ ನಾನು ಹೋಗೋದಿಲ್ಲ, ಸ್ವಲ್ಪ ಇವತ್ತು ರೂಮಲ್ಲೇ ಇರ್ತೀನಿ, ಸ್ಟಡಿ ಓದ್ಕೋಬೇಕು ನಾನು, ಎಕ್ಸಾಮ್ಸ್ ಹತ್ರ ಬರ್ತಾಯಿದೆ ಅಂತ ಒಂದು ರೀಸನ್ ಕೊಟ್ಟು ಇದ್ದಾಳೆ. ಸೊ ನಾನು ಅವಾಗ ವಾರ್ಡನ್ಗೆ ಟೆನ್ ತರ್ಟಿ ಕಾಲ್ ಮಾಡಿದ್ದೀನಿ. ಯಾಕಂದರೆ ಏಯ್ಟ್ ಟ್ವೆಂಟಿ ಫೈವ್ಗೆಲ್ಲ ಬ್ರೇಕ್ಫಾಸ್ಟ್ ತಿಂದ್ರು ಎಲ್ಲ ಮಕ್ಕಳು ಕಾಲೇಜ್ಗೆ ಹೋದ್ರು ಅಲ್ಲಿ ಯಾವ ಮಕ್ಕಳು ಇರ್ತಾರೋ ಅವ್ರ ಫೋನ್ ವಾರ್ಡನ್ಗೆ ಕೊಡ್ಬೇಕಂತ, ಅದು ರೂಲ್ಸ್ ಅಂತ, ಅದು ನನಗೆ ಗೊತ್ತಿಲ್ಲ, ಈ ಥರ ಅವಳು ಹೇಳ್ತಾ ಇದ್ಲು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅದಕ್ಕೆ ಇನ್ನು ಇವಳು ಕಾಂಟ್ಯಾಕ್ಟ್ ಮಾಡೋ ಹಾಗಿಲ್ವಲ್ಲ, ಹಂಗಾಗಿ ನಾವೇನು ಮಾಡಿದ್ವಿ, ಮತ್ತೆ ನೈನ್ ತರ್ಟಿ ಅರೌಂಡ್ಗೆ ವಾರ್ಡನ್ಗೆ ಕಾಲ್ ಮಾಡಿದ್ದೀನಿ.
ಹ್ಮ್
ಮ್ಯಾಮ್ ನಮ್ಮ ಹುಡುಗಿ ಈ ಥರ ಹೋಗಿಲ್ಲ, ಸ್ವಲ್ಪ ನೋಡ್ಕೊಳ್ಳಿ, ಏನಾದರೂ ಹುಷಾರಿಲ್ವಾ ಏನೋ ನೋಡ್ಕೊಳ್ಳಿ ಅಂತಲೇ ಹೇಳಿದ್ದೀನಿ. ಇಲ್ಲ ಮ್ಯಾಮ್ ನಾವು ನೋಡ್ಕೊತೀವಿ, ತೊಂದರೆ ಇಲ್ಲ ಅಂತ ಹೇಳಿದವರು ಮತ್ತೆ two two thirty two forty five ಒಳಗಡೆ ಕಾಲ್ ಬಂದ್ಬಿಡ್ತು, ನಿಮ್ಮ ಹುಡುಗಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾಳೆ ಅಂತ.
ಹ್ಮ್ ಹ್ಮ್
ಬಟ್ ನಮ್ಗೆ ಸ್ಟ್ರಾಂಗ್ ಆಗಿದೆ ನಮ್ಮ ಹುಡುಗಿ ಸೂಸೈಡ್ ಅಟೆಂಪ್ಟ್ ಮಾಡಕ್ಕೆ ಅಲ್ಲಿ ಏನೂ ಚಾನ್ಸ್ ಇಲ್ಲ. Because ಅವಳು ಅಷ್ಟು ಪಿ ಯು ಸಿಲಿ ಚೆನ್ನಾಗಿ ತೆಗ್ದಿರೋ ಮಾರ್ಕ್ಸು, ಒಂದು ಡೇರಿಂಗ್ ಆಗಿ ನಾನು ಮಾಡಬೇಕು ಅಂತ ಹೋಗಿರೋ ಹುಡುಗಿ ಆ ಥರ ಮಾಡ್ಕೊಳಕ್ ಚಾನ್ಸ್ ಇಲ್ಲ. ಒಳಗಡೆ ಬೇರೆ ಏನೋ ನಡೀತಾ ಇದೆ. ಸೊ ನಮ್ಗೆ ಅದು ಇನ್ವೆಸ್ಟಿಗೇಷನ್ ಆಗಬೇಕು ಆ್ಯಂಡ್ ನಮ್ಗೆ ಜಸ್ಟಿಸ್ ಬೇಕು. ಯಾವುದೇ ರೀತಿಯಲ್ಲಿ ಏನು ಸ್ಕ್ಯಾಮ್ ನಡೀತಾ ಇದ್ವು ಅಲ್ಲಿ ನಮ್ಮಂಥ ಹುಡುಗಿ ಅಂದರೆ ಎಸ್ಪೆಷಲಿ ಎಸ್ ಸಿ ಕ್ಯಾಸ್ಟ್ ಅಂತ ಒಂದು ಹೇಳ್ತಾ ಇದ್ಲು ಸುಮಾರು, ಅಪ್ಪ ಈ ಥರ ರೂಮಲ್ಲಿ ನಾನು ಎಸ್ ಸಿ ಕ್ಯಾಸ್ಟ್ ಹುಡುಗಿ ಅಂತ ಮಾತಾಡ್ತಾರೆ ಅಂತ ಒಂದ್ಸತಿ ತಿಳಿಸಿದ್ರು. ನಾವೇನೋ ಕಾಮನ್ ಆಗಿ ಇರುತ್ತೆ ಅಂದ್ರೆ, ಬಟ್ ಇದು ಈ ರೀತಿ ಎಲ್ಲ ಹೋಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ ಸರ್. ಸೊ ಅಲ್ಲಿ ಕ್ಯಾಸ್ಟಿಸಮ್ ಕಾಣ್ತಾ ಇದೆ ಆ್ಯಂಡ್ ಡಿಸ್ಕ್ರಿಮಿನೇಷನ್ ಇದೆ, ಫೀಸ್ ಕಟ್ಟಿರೋ ಮಕ್ಕಳಿಗೊಂದು, ಡೊನೇಷನ್ಗಿರೋ ಮಕ್ಕಳಿಗೊಂದು. ಸೊ ಈ ಥರ ತುಂಬ ಡಿಫ್ರೆನ್ಸ್ ಮಾಡ್ತಿದ್ದಾರೆ ಸರ್ ಅಲ್ಲಿ. ಬಟ್ ಏನಂತಂದ್ರೆ ಅಲ್ಲಿ ಹೊರಗಡೆ ಎಲ್ಲೂ ಗೊತ್ತಾಗ್ತಿಲ್ಲ. ಒಂದು ಯೂಟ್ಯೂಬಲ್ಲಿ ಓಪನ್ ಮಾಡಿದ್ರು ಕೂಡ ಅಲ್ಲಿ ನೆಗೆಟಿವ್ ಕೇಸಸ್ ಯಾವುದು ಕಾಣಲಿಲ್ಲ.
ಹ್ಮ್ ಹ್ಮ್
ಅದೇನಕ್ಕಂತ ಗೊತ್ತಾಗ್ತಿಲ್ಲ ಸರ್. ತುಂಬಾನೇ ಇಲ್ಲಿ
ಅಲ್ಲಿ ಅವ್ರ ಸಂಘದವ್ರು ಕೂಡ ಅಣ್ಣ ನಾವು
ಸರ್, ಈ ಥರದ್ದು ಇದಕ್ಕೆ ನೀವು ಏನು ಹೇಳ್ತೀರಿ ಪೇರೆಂಟ್ಸಿಗೆ? ಈ ಥರ ಘಟನೆ ಆಗಿ ನಡೆದಿದೆ.
ನಮಗೆ
ಸರ್, ನಮ್ಮ ಹುಡುಗಿ ತರ ಇನ್ನೊಂದ್ ಮಗುಗ್ ಆಗ್ಬಾರ್ದು ಸರ್. ನಮ್ಗೆ ಅದೇ ಸರ್, ಇಷ್ಟು ಮಕ್ಕಳು ಆಗೋಗಿದೆ ಅಂತ ನಮಗೆ ಇವಾಗ ಗೊತ್ತಾಗಿದೆ.
ಅದಕ್ಕೆ ಗೌರ್ಮೆಂಟ್ ಜವಾಬ್ದಾರಿ ತಗೋಬೇಕಣ್ಣ ಅಂತ.
ಹ್ಮ್
ಬಟ್ ನಮ್ಮ ಹುಡುಗಿ ಕೂಡ ಅದರಲ್ಲಿ ಬಲಿ ಆಗಿದ್ದಾಳೆ ಅಂತ ಗೊತ್ತಾಗಿದೆ. ಬಟ್ ನಿನ್ನ ಒಂದು ಹೆಣ್ಮಗಳಿಗೂ ಕೂಡ ಈ ತರ ಆಗ್ಬಾರ್ದು ಸರ್.
ಅದಕ್ಕೆ ನಾವು ಕೇಸ್ ಕೊಟ್ಟು ಇಷ್ಟು ಹೋರಾಡೋದು.
ಹ್ಮ್
ಜಸ್ಟಿಸ್ ಬೇಕು ಸರ್ ಅಷ್ಟೇ. ಈ ತರ ಇನ್ನೊಂದು ಕೇಸಸ್ ಹೋಗ್ಬಾರ್ದು ಹೊರಗಡೆ. ಯಾವ ರೀತಿ ಕ್ರಮ ತಗೋಬೇಕು ತಗೊಂಡ್ಲಿ. ಮತ್ತೆ ಎಲ್ಲಾ ಅಲ್ಲಿ ಮ್ಯಾನೇಜ್ಮೆಂಟ್ ಆಗ್ಲಿ, ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ತುಂಬಾನೇ ಅವರೆಲ್ಲ ಹೊಂದಾಣಿಕೆಯಿಂದ ಮಾಡೋ ರೀತಿನೇ ಕಾಣ್ತಾ ಇದೆ. ಅದಕ್ಕೊಂದು ನ್ಯಾಯ ಸಿಗ್ಬೇಕು ಸರ್ ಅಷ್ಟೇ ಸರ್.
ಬೇರೆ ಮಕ್.
ಸರ್ ಇಂಥದ್ದೆಲ್ಲ ಹೋಗ್ಬೇಕು ಕರಪ್ಷನ್ ಅಂತದ್ದು.
ಹ್ಮ್.